ಜೈ ಶ್ರೀಕೃಷ್ಣ. ಶ್ರೀನಿವಾಸ ಕಲ್ಯಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿ.
ಕೆ ಲಕ್ಷ್ಮೀ ಹನುಮಂತರಾವ್.
ಜೋರಾಗಮ್ಮ.
K Lakshmi Hanumantharao.
Jayalakshmi Hanumantharao.
K Lakshmi Hanumantharao.
ಹೇ ಲಕ್ಷ್ಮಿ.
K K K Lakshmi.
K. ಹಾಂ, ನಾನು ಸಂಬೋಧನೆ ಮಾಡಲಿಕ್ಕೆ ಅದು ಹೇ ಲಕ್ಷ್ಮಿ ಅಂತ ಹಾಗೆ ಇದೆ ಅನ್ಕೊಂಡೆ.
K
ಓಕೆ ಓಕೆ. ಈಗ ತಮಗೆ ನಾನು ಶ್ರೀನಿವಾಸ ಕಲ್ಯಾಣದಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ. ಹಾಂ, ಮೊದಲನೇ ಪ್ರಶ್ನೆ ತಮಗೆ, ತೋಂಡಮಾನನೊಡನೆ ನಾರಾಯಣಪುರಕ್ಕೆ ಹೊರಟು ನಿಂತಿರುವ ಶುಕಮುನಿಗಳು ಯಾವುದರಿಂದ ಕವಚಗಳನ್ನು ಮಾಡಿಕೊಂಡರು? ತೋಂಡಮಾನನೊಡನೆ ನಾರಾಯಣಪುರಕ್ಕೆ ಹೊರಟ ನಿಂತಿರುವ ಶುಕಮುನಿಗಳು ಯಾವುದರಿಂದ ಕವಚಗಳನ್ನು ಮಾಡಿಕೊಂಡರು?
ದರ್ಬೆ ಮತ್ತು ಪುಷ್ಪಗಳಿಂದ ಕವಚವನ್ನು ಮಾಡಿಕೊಂಡು.
ಹಾಂ, ಯಾಕೆ ಅವ್ರು ಅದನ್ನ ಯಾಕೆ ಮಾಡ್ಕೊಂಡ್ರು? ಬೇಕಾದಷ್ಟು ಇತ್ತಲ್ಲ ಚಿನ್ನ ಭರಣ ಅದು ಇದು.
ಅದ್ರ ಮೇಲೆ ಯಾವುದ್ರ ಮೇಲೆ ಆಸೆ ಇಲ್ಲ ಅವ್ರಿಗೆ, ಮುನಿಗಳಲ್ಲ ಅವರು.
ಮುನಿಗಳು ವೈರಾಗ್ಯ ಶಿಖಾಮಣಿಗಳು. ಅದರಿಂದ ಅಲ್ಲಿರೋ ಆದರೆ ಕಲ್ಯಾಣಕ್ಕೆ ಹೊರಟಾಗ ಈಗ ಏನಂದ್ರೆ ಕಲ್ಯಾಣಕ್ಕೆ ಹೊರಟಾಗ ಹಾಗೆ ಹೋಗೋ ಹಂಗಿಲ್ಲ ನೋಡ್ರಿ ಅಲ್ವಾ?
ಹ್ಞೂ ಹೌದು.
ಅದರ ಸಾಕ್ಷಾತ್ ಪರಮಾತ್ಮನ ಕಲ್ಯಾಣಕ್ಕೆ ಹೋಗ್ತಾ ಇದ್ದಾರೆ.
ಹ್ಞೂ
ತಮ್ಮಲ್ಲಿ ಇರುವಂತಹದ್ದನ್ನೇ ಧರಿಸ್ಕೊಂಡು ಹೋಗಬೇಕು ಅನ್ನೋದನ್ನು ಕೂಡ ತೋರಿಸ್ಕೊಡ್ತಾರೆ.
ಹೌದು. ಹ್ಞೂ
ಅಂದರೆ ಏನು ಮಾಡ್ತಾರೆ, ದುರ್ಗ ದರ್ಭೆ ಮತ್ತು ಪುಷ್ಪಗಳಿಂದ, ಅಲ್ಲೇ ಪುಷ್ಪ ಇರುತ್ತೆ, ಎಲೆಗಳಿರುತ್ತೆ, ಇದು ಇರುತ್ತೆ, ಅದನ್ನೇ ತಗೊಂಡು ಶೃಂಗಾರ ಮಾಡಿಕೊಂಡ್ರು.
ಪುಷ್ಪಗಳಿಂದ ಅಲ್ಲೇ ಇರ್ತವೆ.
ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ತಮಗೆ, ಬಕುಲಾವತಿಯು ಶ್ರೀನಿವಾಸನ ಶ್ರೀನಿವಾಸನ ಗೋತ್ರ ನಕ್ಷತ್ರಾದಿಗಳನ್ನು ಆಕಾಶರಾಜನ ಆಸ್ಥಾನದಲ್ಲಿ ಹೇಳಿದ ಮೇಲೆ ಪದ್ಮಾವತಿಯ ಯಾವೆಲ್ಲ ವಿವರಗಳನ್ನು ಆಕಾಶರಾಜನು ನೀಡಿದನು? ಬಕುಲಾವತಿಯು ಶ್ರೀನಿವಾಸನ ಗೋತ್ರ ನಕ್ಷತ್ರಾದಿಗಳನ್ನು ಆಕಾಶರಾಜನ ಆಸ್ಥಾನದಲ್ಲಿ ಹೇಳ್ತಾರೆ.
ಹ್ಞೂ
ಹೇಳಿದ ಮೇಲೆ ಪದ್ಮಾವತಿ ಯಾವೆಲ್ಲ ವಿವರಗಳನ್ನು ಆಕಾಶರಾಜ ಅವನು ಕೊಡಬೇಕಲ್ಲ, ಕೊಡ್ತಾನೆ. ಏನು ಕೊಡ್ತಾನೆ?
ನನ್ನ ಮಗಳ ಹೆಸರು ಪದ್ಮಾವತಿ, ಗೋತ್ರ ಅತ್ರಿ ಗೋತ್ರ, ಮೃಗಶಿರ ನಕ್ಷತ್ರ ಅಂತ ಹೇಳೋದು.
ಹ್ಞೂ ಹ್ಞೂ ಆಮೇಲೆ
ಮೃಗಶಿರ ನಕ್ಷತ್ರ,
ಇನ್ನೊಂದು ಮುಖ್ಯವಾದ ಪಾಯಿಂಟ್ ಬಿಡ್ರಿ.
ಮೃಗಶಿರ ನಕ್ಷತ್ರ, ಅತ್ರಿ ಅತ್ರಿ ಗೋತ್ರ, ಅತ್ರಿ ಗೋತ್ರ, ಮೃಗಶಿರ ನಕ್ಷತ್ರ.
ಹ್ಞೂ ಆಯಿತು, ಕರೆಕ್ಟ್. ಹ್ಞೂ ಹ್ಞೂ ಹಿಂದೆ ಯಾವ ಅವತಾರ ಮಾಡಿದ್ರು ಅಂತ ಹೇಳ್ತಾರೆ?
ಅವರು ಮುಂದೆ ಸೀತೆಯಾಗಿ ಸತ್ಯಭಾಮೆಯಾಗಿ ಹಿಂದೆ ಅವತಾರಗಳು ಮಾಡಿದ್ದಾರೆ ಮಾಡಿದ್ದಾರೆ.
ಹಿಂದೆ ಅವತಾರಗಳನ್ನು ಕೂಡ ಸರಿಯಾದ ಉತ್ತರ. ಏನಂದರೆ ತನ್ನ ಮಗಳದ್ದು ಎಲ್ಲ ವಿವರಗಳನ್ನು ಕೊಡ್ತಾನೆ. ಅಷ್ಟೇ ಅಲ್ಲ, ಮೃಗಶಿರ ನಕ್ಷತ್ರ, ತ್ರಿಗೋತ್ರ, ಆಮೇಲೆ ಹಿಂದೆ ಆಕೆ ಸೀತೆ ಮತ್ತು ಸತ್ಯಭಾಮೆಯಾಗಿ ರೂಪಗಳನ್ನು ಧರಿಸಿದಳು ಅಂಥೇಳಿ ಏನು ಮಾ ಸಭೆಯಲ್ಲಿ ಆಕಾಶರಾಜ ವಿವರಣೆ ಮಾಡ್ತಾನೆ.
ಸೀತೆ ಸತ್ಯಭಾಮೆ
ಅಂದರೆ ಅಂಥ ಸಾಮಾನ್ಯಳಲ್ಲ ಅವಳು ಕೂಡ, ಪರಮಾತ್ಮನ ವರಿಸ್ಬೇಕಂದ್ರೆ ಆಕೆ ಸಾಕ್ಷಾತ್ ಲಕ್ಷ್ಮೀದೇವಿನೇ ಆಗಿದ್ದಾಳೆ ಅನ್ನೋದನ್ನು ಹೇಳ್ತಾನೆ.
ಹ್ಞೂ ಲಕ್ಷ್ಮೀ
ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಶ್ರೀನಿವಾಸ ಪದ್ಮಾವತಿಯರ ವಿವರಗಳನ್ನು ಸಭೆಯಲ್ಲಿ ಹೇಳಿದಾದ ಮೇಲೆ ಇದೆಲ್ಲ ಹೇಳ್ತಾರಲ್ಲ, ನಂತರದಲ್ಲಿ ದೇವ ಗುರುಗಳಾದ ಬೃಹಸ್ಪತ್ಯಾಚಾರ್ಯರು ಯಾವೆಲ್ಲ ಕೂಟಗಳ ಕೂಟಗಳು ಅಂದರೆ ಅದೇನೋ ಕೂಡಿ ಬರೋದಿರುತ್ತಲ್ಲ, ಕೂಡುತ್ತವೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಗೃಹಗಳು ಶುಭವಾಗಿವೆ ಎಂದು ಹೇಳಿದರು. ಶ್ರೀನಿವಾಸ ಪದ್ಮಾವತಿಯರ ವಿವರಗಳನ್ನು ಸಭೆಯಲ್ಲಿ ಕೇಳಿದಾದ ಮೇಲೆ ದೇವಗುರುಗಳಾದ ಬೃಹಸ್ಪತ್ಯಾಚಾರ್ಯರು ಯಾವೆಲ್ಲ ಕೂಟಗಳು ಕೂಡು ಬರ ಕೂಡಿ ಕೂಡುತ್ತವೆ ಎಂದು ಕೂಡಿ ಬರುತ್ತವೆ, ಗೃಹಗಳು ಆ ಶುಭವಾಗಿದೆ ಅಂತ ಹೇಳ್ತಾರೆ.
ನಾಡಿಕೂಟ, ಸೂತ್ರಕೂಟ, ಯೋನಿಕೂಟಗಳು ಹೊಂದುತ್ತವೆ ಅಂತ ಬೃಹತ್ಪಚಾರ್ಯರು ಹೇಳ್ತಾರೆ.
ಹಾಂ, ಹೊಂದುತ್ತವೆ ಅಂತ ಅವರು ಬೃಹಸ್ಪತ್ಯಾಚಾರ್ಯರು ಏನವರು?
ಅವರು ದೇವಗುರುಗಳು.
ದೇವಗುರುಗಳು ದೇವಗುರುಗಳು ಅವ್ರು ಹೇಳಿದ್ರ ಮೇಲೆ ಅವ್ರಿಗೆ ಎಲ್ಲ ಗೊತ್ತಿ. ಏನಪ್ಪ ಅಂದರೆ ಪರಮ ಸಾಕ್ಷಾತ್ ಪರಮಾತ್ಮ ಇದ್ದಾನೆ, ಲಕ್ಷ್ಮೀ ದೇವಿ ಎಲ್ಲ ಕೇಳಿರ್ತಾರೆ. ಆದರೂ ಕೂಡ ಇಲ್ಲಿ ನಾವು ಲೌಕಿಕದಲ್ಲಿ ನೋಡ್ತೀವಲ್ಲ, ಆ ರೀತಿ ಅದನ್ನು ಕೂಡ ನೋಡಿಸ್ತಾರೆ.
ಹಾಗೆ ಹೇಳ್ತಾರೆ. ಎಲ್ಲ ನೋಡಬೇಕು ಅಂತ ಹೇಳ್ತಾರೆ.
ಏನಂದರೆ ಎಲ್ಲ ಕೂಡಿ ಬರುತ್ತೆ ಅಂದರೆ ಚೆನ್ನಾಗಿರ್ತಾರೆ ಅಂತ ಆ ಥರ ಆ ರೀತಿ ಸರಿಯಾದ ಉತ್ತರ. ನಾಡಿಕೂಟ, ಸೂತ್ರಕೂಟ, ಯೋನಿಕೂಟ ಎಲ್ಲ ಕೂಡ ಒಂದು ಬರುತ್ತೆ ಅಂತ ಹೇಳ್ತಾರೆ ಅಲ್ವಾ?
ಯೋನಿಕೂಟ
ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಅಂತ ಇಲ್ಲಿ ಏನಪ್ಪ ಅಂದರೆ ಮಂಗಳ ಕಾರ್ಯ ನಡೀತಾ ಇದೆ. ಜಯ ಎಲ್ಲ ಮಂಗಳವಾಗ ಮಂಗಳವಾಗುತ್ತೆ ಅಂತ ಅನ್ನೋದು ಕೂಡ ಅವರು ಹೇಳಿದರು. ಮುಂದೆ ಕೊನೆಯ ಪ್ರಶ್ನೆಗೆ ತಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಶ್ರೀನಿವಾಸನ ಮದುವೆಗಾಗಿ ವರುಣನು ವೆಂಕಟಾಚಲಕ್ಕೆ ಬಂದ ತರುವಾಯ ಮತ್ತೆ ಅಲ್ಲಿಗೆ ಯಾರು ಬಂದರು? ಶ್ರೀನಿವಾಸನ ಮದುವೆಗಾಗಿ ವರುಣನು ವೆಂಕಟಾಚಲಕ್ಕೆ ಬರ್ತಾರೆ. ಅವರು ಬಂದ ತರುವಾಯ ಮತ್ತೆ ಅಲ್ಲಿಗೆ ಯಾರು ಬಂದರು?
ಐರಾವತವನ್ನು ಏರಿಕೊಂಡು ಶಚಿ ಸಮೇತವಾಗಿ ಇಂದ್ರನು ಬರುತ್ತಾನೆ.
ಜೋರಾಗಿ ಇನ್ನೊಂದ್ಸಲ ಹೇಳ್ಬಿಡಿ, ಸರಿಯಾದ ಸರಿಯಾಗಿದೆ ಹೇಳಿ.
ಐರಾವತವನ್ನು ಏರಿಕೊಂಡು ಶಚಿ ಸಮೇತವಾಗಿ ಇಂದ್ರನು ಬರ್ತಾನೆ.
ಹ್ಞೂ, ಅಲ್ಲಿಗೆ ಬರ್ತಾರೆ. ಸರಿಯಾದ ಉತ್ತರ.
ಬರ್ತಾನೆ.
ಯಾಕೆಂದರೆ ಎಲ್ಲ ಪರಿವಾರ ಸಮೇತ ಹೋಗ್ಬೇಕಲ್ಲ, ಅವ್ರವ್ರ ಪತ್ನಿಯರು ಕರ್ಕೊಂಡು ಅವ್ರವ್ರ ವಾಹನಗಳನ್ನು ಏರ್ಕೊಂಡು, ಈಗೆಲ್ಲ ಯಾರ್ಯಾರ ಹತ್ರ ಏನೇನು ಕಾರ್ಗಳು ಏನೇನು ಸ್ಕೂಟ್ರ್ಗಳು ಇರುತ್ತೆ ಏರ್ಕೊಂಡು ಹೆಂಗೆ ಮದುವೆಗೆ ಹೋಗ್ತಾರೋ ಆ ರೀತಿ ಅವರವರ ಒಂದು ಇದನ್ನು ವಾಹನಗಳನ್ನು ಏರಿ ಅಲ್ಲಿ ಬರ್ತಾರೆ.
ಬರ್ತಾನೆ.
ಯಾಕೆ ಪರಮಾತ್ಮನ ಮಂಗಳ ಒಂದು ಮಹೋತ್ಸವಕ್ಕೆ ಬರ್ತಾ ಇದ್ದಾರೆ ಅಲ್ವಾ?
ಹ್ಞೂ
ತಾವು ಬಂದು ಈ ಎಲ್ಲ ಒಂದು ಮಂಗಳ ಕಾರ್ಯದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಕೂಡ ಅನಂತ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು. ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು.